ಹುಣಸೂರು ತಾಲೂಕಿನ BM ರಸ್ತೆಯಲ್ಲಿ ಹೊಸದಾಗಿ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ GD ಹರೀಶ್ ಗೌಡ ಹುಣಸೂರು ಶಾಸಕರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ಬ್ಯಾಕ್.
ಇದಲ್ಲದೆ ಬಂದ ಗಣ್ಯ ವ್ಯಕ್ತಿಗಳಿಗೆ ಹೂವಿನ ಹಾರ, ಶಾಲುಗಳನ್ನು ತೊಡಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ತಹಶೀಲ್ದಾರ್ ಮಂಜುನಾಥ್ ಹಾಗೂ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಗೆ ಸಿಬ್ಬಂದಿಗಳು ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು.
ಏ ಬ್ರದರ್, ಸ್ವಲ್ಪ ಹಿಂದೆ ಬಾಬಾ. ಸ್ವಲ್ಪ ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ.
ಸುಮ್ಮನೆ ನೋಡೋಣ ಬಿಡಿ. ಹಾಂ, ಒಂದು ಕ್ಲಿಯರ್ ಕೊಟ್ಟಿದ್ದೀರ ಅಷ್ಟೇ ಕಣ, ಏನು ಕೊಟ್ಟಿಲ್ಲ.
ಓಕೆ.
ನಮ್ಮ ಹುಣಸೂರು ನಗರದಲ್ಲಿ ಡಾಕ್ಟರ್ ಅಗರ್ವಾಲ್ಸ್ I clinic ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಬಹಳ ಒಂದು ಸಂತಸ ತಂದಿದೆ.
ಓಕೆ.
ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ತಹಸೀಲ್ದಾರರು, ಜೊತೆಗೆ ಈ ಭಾಗದ ಕೌನ್ಸಿಲರ್ಗಳು, ಜೊತೆಗೆ ನಮ್ಮ ಈ ಆಸ್ಪತ್ರೆಯ ವೈದ್ಯರು, ಇಲ್ಲಿ ಆಪರೇಷನ್ಸ್ ನೋಡ್ಕೊಳ್ತಾ ಇರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಸಹ ಇದ್ದೀರಿ. ಜೊತೆಗೆ ನಮ್ಮ ಮಾಧ್ಯಮದ ಎಲ್ಲ ಹಿರಿಯರು, ಮಿತ್ರರು ಎಲ್ಲರೂ ಸಹ ಇದ್ದೀರಿ. ಈ ಒಂದು ಕಣ್ಣಿನ ಆಸ್ಪತ್ರೆ ಡಾಕ್ಟರ್ ಅಗರ್ವಾಲ್ಸ್ I clinic ಏನಿದೆ ಹುಣಸೂರು ನಗರದಲ್ಲಿ, ಈಗ ಸದ್ಯಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಕೇಳ್ತಾ ಇದ್ದೆ ನಮ್ಮ ಕೌನ್ಸಿಲರ್ಗಳನ್ನ, ಅಯ್ಯ ಅಯ್ಯ ಕಣ್ಣಿನ ಆಸ್ಪತ್ರೆ ಯಾವ ರೀತಿ ಹುಣಸೂರು ನಗರದಲ್ಲಿ ಇದೆ, ಏನ್ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಕೇಳಿದಂಥ ಸಂದರ್ಭದಲ್ಲಿ ವಾರಕ್ಕೆ ಒಂದ್ ದಿವ್ಸನೋ ಎರಡು ದಿವ್ಸನೋ ಬಂದು ಹೋಗ್ತಾರೆ ಡಾಕ್ಟ್ರು ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ರು. ಆದ್ರೆ ನಮ್ಗೆ ಪರ್ಮನೆಂಟ್ ಆಗಿ ಎರಡು ದಿವಸ ಬಿಟ್ರೆ ಇನ್ ಬಾಕಿ ದಿವಸಗಳೆಲ್ಲ ಏನಾದ್ರೂ ಒಂದು ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಮೈಸೂರಿಗೆ ಹೋಗಿ ಚಿಕಿತ್ಸೆಯನ್ನ ತೆಗೆದುಕೊಳ್ಬೇಕಾದಂತ ಅವಶ್ಯಕತೆ ಬಂದಿತ್ತು. ಅದನ್ನ ಹೋಗ್ಲಾಡಿಸ್ಬೇಕು ಅಂತೇಳಿ ಇವತ್ತೇನು ಈ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಆಗ್ತಾ ಇದೆ. ಇದರಲ್ಲಿ ಬಹಳ ವಿಶೇಷ ಏನಂತ ಹೇಳಿದ್ರೆ, ನಾವು ಬರೀ ಕನ್ನಡಕಗಳನ್ನ ಬರೀ ಒಂದು ಆಪ್ಟಿಕಲ್ ಶಾಪ್ ಆಗಿ ಈ ಒಂದು ಆಸ್ಪತ್ರೆ ಇಲ್ಲ, ಇದು ಅಗರ್ವಾಲ್ ಆಸ್ಪತ್ರೆ ಆಸ್ಪತ್ರೆಯಾಗೇ ಇರಬೇಕು ಅಂತೇಳಿ ಇಲ್ಲಿ ಒಂದು ಏನು ಟೆಲಿಕಮ್ಯುನಿಕೇಶನ್ ಮುಖಾಂತರ ಇಲ್ಲಿ ಟೆಕ್ನಿಷಿಯನ್ ಇಟ್ಟು ಇಲ್ಲಿಂದ ಆ ನಮ್ಮ ಏನು ಬರ್ತಾರೆ ಚಿಕಿತ್ಸೆಗೋಸ್ಕರ ನಮ್ಮ ಗ್ರಾಮೀಣ ಭಾಗಗಳಿಂದ ಜನರು ಬರ್ತಾರೆ, ಅವ್ರನ್ನ ತಪಾಸಣೆಗೆ ಅವ್ರನ್ನ ತಪಾಸಣೆ ಮಾಡಿ ಅದನ್ನ ಟೆಲಿಕಮ್ಯುನಿಕೇಶನ್ ಮುಖಾಂತರ ನೇರವಾಗಿ ಮೈಸೂರಿನ ತಜ್ಞ ವೈದ್ಯರ ಜೊತೆ ಚರ್ಚೆ ಮಾಡಿ ಅಲ್ಲೇ ಸ್ಥಳದಲ್ಲಿ ಅವ್ರಿಗೆ ಯಾವ ರೀತಿಯಾದಂಥ ಚಿಕಿತ್ಸೆಯನ್ನ ಕೊಡಬೇಕು ಅಂತಕ್ಕಂಥ ವಿಚಾರವನ್ನ ಚರ್ಚೆ ಮಾಡಿ ಸೂಕ್ತವಾದಂಥ ಚಿಕಿತ್ಸೆಯನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ದೇಶದಾದ್ಯಂತ ಸುಮಾರು ನೂರ ಎಂಬತ್ತು ಆಸ್ಪತ್ರೆಗಳನ್ನ ಡಾಕ್ಟರ್ ಅಗರ್ವಾಲ್ I clinic ಅವರು ಹೊಂದಿದ್ದಾರೆ. ನಮ್ಮ ಮೈಸೂರು ಹಾಸನ ಭಾಗದಲ್ಲಿ ಹದಿನೆಂಟು ಆಸ್ಪತ್ರೆಗಳನ್ನ,
karnataka ದಲ್ಲಿ ಇದು ಹತ್ತೊಂಬತ್ತು.
karnataka ದಲ್ಲಿ ಹದಿನೆಂಟು karnataka ದಲ್ಲಿ ಹದಿನೆಂಟು ಆಸ್ಪತ್ರೆಗಳನ್ನ ಹೊಂದಿದ್ದಾರೆ.
ಇಲ್ಲ, ಹತ್ತು ನಿಮಿಷ ಬರ್ತೀನಿ.
ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮಾಡದೇ ಇರ್ತಕ್ಕಂಥ ಆಸ್ಪತ್ರೆಯನ್ನ ನಮ್ಮ ಹುಣಸೂರು ನಗರದಲ್ಲಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಸಂತಸ ತಂದಿದೆ.
ಇಲ್ಲ, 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 ಹತ್ತು ನಿಮಿಷ ಬರ್ತೀನಿ ರೀ. ನಾ ತೋರಿಸ್ಬೇಕು.
ಸಂಪೂರ್ಣ ಸಹಕಾರವನ್ನ ನಾವು ನಮ್ಮ ಆಸ್ಪತ್ರೆಗೆ ಕೊಡ್ತೀವಿ. ನಮ್ಮ ಆಸ್ಪತ್ರೆಯ ವೈದ್ಯರಾಗ್ಲೇ ಹೇಳಿದ್ರು, ಯಾವುದೇ ರೀತಿಯಾದಂತಹ ಚಿಕಿತ್ಸೆಯನ್ನ ಕೊಡ್ಬೇಕಾದಲ್ಲಿ ಅದನ್ನ ಅಲ್ಲೇ ತತ್ಕ್ಷಣ ಕೊಡ್ತೀವಿ. ಇಲ್ಲಿ ಕೊಡ್ಬೇಕು ಅಂತಕ್ಕಂಥ ಚಿಕಿತ್ಸೆಗಳನ್ನ ಇಲ್ಲೇ ಕೊಡ್ತೀವಿ. ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಹೇಳಿದ್ರೆ ಮೈಸೂರಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಚಿಕಿತ್ಸೆಗಳನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಜೊತೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳುದು, ಇವತ್ತು ಸಿ ಎಸ್ ಆರ್ ಫಂಡು ಬೇರೆ ಬೇರೆ ಮೂಲಗಳಿಂದ ಇವತ್ತು ನಮ್ಮ.